ಕನ್ನಡಪರ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಮಾರ್ಚ್ 5ರಂದು ಪರಭಾಷೆ ನಾಮಫಲಕ ತೆರೆದು ಕನ್ನಡ ನಾಮಫಲಕ ಅಳವಡಿಸುವಂತೆ ಘಟಪ್ರಭಾ ನಗರದಲ್ಲಿ ಹೋರಾಟ ಮಾಡಲಾಗುತ್ತಿದೆ. ಆದ್ದರಿಂದ ಶಾಲಾ, ಕಾಲೇಜು, ಹೋಟೆಲ್, ಬಟ್ಟೆ ಅಂಗಡಿ, ಮಾಲ್ಗಳು, ಆಸ್ಪತ್ರೆಗಳು ಸೇರಿದಂತೆ ಇನ್ನಿತರ ಅಂಗಡಿಗಳ ಮೇಲೆ 60% ಕನ್ನಡ ಭಾಷೆ ಉಳ್ಳ ನಾಮಫಲಕ ಅಳವಡಿಸಬೇಕು. ಇಲ್ಲದಿದ್ದರೆ ಪರಭಾಷೆ ನಾಮಫಲಕಗಳನ್ನು ಕಿತ್ತೆಸೆಯಲಾಗುವುದು ಎಂದು ಕನ್ನಡಪರ ಸಂಘಟನೆಗಳ ಒಕ್ಕೂಟದ ಸದಸ್ಯರು ನಗರದ ಪರಭಾಷೆಯ ನಾಮಫಲಕ ಹರಿಯುವುದರ ಮೂಲಕ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನೂರಾರು ಕಾರ್ಯಕರ್ತರು ಹೋರಾಟದಲ್ಲಿ ಪಾಲ್ಗೊಂಡಿದ್ದರು. ಕಾರ್ಯಕರ್ತರು ಪರಭಾಷೆ ನಾಮಫಲಕಗಳನ್ನು ಕಿತ್ತೊಗೆದು ಕನ್ನಡ ನಾಮಫಲಕ ಅಳವಡಿಸುವಂತೆ ಒತ್ತಾಯಿಸಿದರು. 2023ರ ಡಿಸೆಂಬರ್ 27ರಂದು ಕನ್ನಡ ನಾಮಫಲಕ ಕಡ್ಡಾಯವಾಗಿ ಅಳವಡಿಸುವಂತೆ ಒತ್ತಡ. ದಿನಾಂಕ 29/2023ರಂದು ಸಿಎಂ ಸಿದ್ದರಾಮಯ್ಯನವರು ಸಭೆ ಕರೆದು 60% ಅನುಪಾತದ ಅಡಿಯಲ್ಲಿ ಕನ್ನಡ ನಾಮಫಲಕ ಅಳವಡಿಸಲು ಸುಗ್ರೀವಾಜ್ಞೆ ಹೊರಡಿಸಿದೆ. ಅದರ ಪ್ರಕಾರ ಅಂಗಡಿಗಾರರು, ಕಾಲೇಜು, ಶಿಕ್ಷಣ ಸಂಸ್ಥೆಗಳು, ಬ್ಯಾಂಕ್ಗಳು ಸೇರಿದಂತೆ ಕನ್ನಡ ನಾಮಫಲಕ ಹಾಕಬೇಕು ಎಂದು ಒತ್ತಾಯಿಸಿ ಘಟಪ್ರಭಾ ನಗರದ ಪುರಸಭೆಯಿಂದ ಮೃತ್ಯುಂಜಯ ವೃತ್ತದವರೆಗೂ ಕೆಲವೊಂದು ನಾಮಫಲಕಗಳನ್ನು ಹರಿದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ರಕ್ಷಣಾ ವೇದಿಕೆ ರಾಜ್ಯ ಅಧ್ಯಕ್ಷರು ಕೆಂಪಣ್ಣ ಚೌಕಶಿ, ಕರ್ನಾಟಕ ರಕ್ಷಣಾ ವೇದಿಕೆ ರೈತ ಘಟಕದ ಜಿಲ್ಲಾಧ್ಯಕ್ಷ ರೆಹಮಾನ್ ಮೊಕಾಶಿ, ಕನ್ನಡ ಪರ ಸಂಘಟನೆಗಳ ಒಕ್ಕೂಟದ ಉಪಾಧ್ಯಕ್ಷ ಪ್ರಶಾಂತ್ ಅರಳಿಕಟ್ಟಿ, ಕರ್ವೆ ರೈತ ಘಟಕದ ಅಧ್ಯಕ್ಷ ರವಿ ನಾವಿ, ಕನ್ನಡ ರಕ್ಷಣಾ ವೇದಿಕೆಯ ಬಸವರಾಜ ಬೆಡ್ರಟ್ಟಿ, ಕೆಂಪಯ್ಯ ಪುರಾಣಿಕ್, ಶಶಿ ಚೌಕಾಶಿ, ಸುನೀಲ್ ಬೆಳಮರಡಿ ಸೇರಿದಂತೆ ಇನ್ನು ಅನೇಕ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಈಗಾಗಲೇ ನಾವು ಪುರಸಭೆಗೆ ಎಲ್ಲರೂ ಮನವಿ ಕೊಟ್ಟಿದ್ದೀವಿ, ಪೊಲೀಸ್ ಸ್ಟೇಷನ್ದವ್ರಿಗೂ ಮನವಿ ಕೊಟ್ಟಿದ್ದೀವಿ. ಸರ್ಕಾರ ಆದೇಶನೂ 60-40 ಅಂತ ಆಗೈತಿ ಈಗಾಗಲೇ ರೀ, ಆಗಿ ಒಂದು ತಿಂಗಳಾಯಿತು, ಇನ್ನೂವರೆಗೆ ತೆಗಿತಾ ಇಲ್ಲ. ಇವತ್ತು ಎಲ್ಲರಿಗೂ ನಾವು ಎಚ್ಚರಿಕೆ ಕೊಡಾಕತ್ತೀವಿ. ಏನೋ ಒಂದು ನಾಳೆ ಅಹಿತಕರ ಘಟನೆ ನಡೆದ್ರೆ ನಾಳೆ ಪುರಸಭೆದವ್ರ ಹೊಣೆ ಆಗ್ತಾರಂತಂದ ನಾವು ಈ ಸಂದರ್ಭದಾಗ ಹೇಳ್ತೀವಿ. ಅಷ್ಟೇ ಅಲ್ಲದ ಈಗ ಒಂದು ವೇಳೆ ಅವ್ರು ನಾಳೆ ನಾಳೆ ಅವ್ರು ತೆಗಸ್ಲಿಲ್ಲಪ್ಪ ಅಂತಂದ್ರೆ ಈಗ ನಾವು ಮತ್ತು ಕನ್ನಡ ಪರ ಸಂಘಟನೆ ಒಕ್ಕೂಟ ವತಿಯಿಂದ ಎಲ್ಲರೂ ಒಂದು ಉಗ್ರ ಹೋರಾಟ ಮಾಡಿ ಇವನ್ನೆಲ್ಲ ಬೋರ್ಡ್ಗಳು ತೆಗೆಯುವಂಥ ವ್ಯವಸ್ಥೆ ನಾವು ಈಗ ಮಾಡ್ತಾ ಇದ್ದೀವಿ.
ಈಗ ಸರ್ಕಾರ ಅಧಿವೇಶನದಾಗ 60% ಕನ್ನಡ ಇರಬೇಕು, 40% ಇಂಗ್ಲೀಷ್, ಯಾವ ಬೇರೆ ಅನ್ಯ ಭಾಷೆ ಇರ್ಬೇಕಂತ ಠರಾವ್ ಆಗಿ, ಆಮೇಲೆ ಪುರಸಭೆ ಸಿಬ್ಬಂದಿಗಳು ಎಲ್ಲ ಪ್ರತಿ ಅಂಗಡಿಗೆ, ಪ್ರತಿಯೊಂದು ಅಂಗಡಿಗಳಿಗೆ ನೋಟಿಸು ಕೊಟ್ಟರು ಸಹಿತ ಇನ್ನೂ ತನಕ ಯಾರೂ ಕಾರ್ಯ ಅನ್ನಿಲ್ಲ. ಅದಕ್ಕಾಗಿ ಕನ್ನಡ ಪರ ಸಂಘಟನೆ ಏನೈತಿ, ಸುಮ್ಮ ಒಂದು ಟ್ರೈಲರ್ ಮೂಲಕ ಕೆಲವೊಂದು ಬೋರ್ಡ್ ಹರಿದ ಏನ್ ಮಾಡಿದವು, ಈಗ ಒಂದು ಇದನ್ನ ಅವ್ರಿಗೆ ಎಚ್ಚರಿಕೆ ಕೊಟ್ಟವು. ಇವತ್ತೊಂದು ದಿವಸ, ನಾಳೆ ಒಂದು ದಿವಸ, 2 ದಿವಸ ಗಡುವು ಕೊಡ್ತವು. 2 ದಿವಸನಾಗ ಎಲ್ಲ ಕ್ಲಿಯರ್ ಆಗಲಿಲ್ಲ ಅಂದ್ರೆ ನಮ್ಮ ಕನ್ನಡ ಪರ ಸಂಘಟನೆ ನೂರಾರು ಕಾರ್ಯಕರ್ತರೊಂದಿಗೆ ಏನೈತಿ ಘಟಪ್ರಭಾ ಎಲ್ಲ ನುಗ್ಗಿ ಯಾವ್ಯಾವ ಅದಾವ ಅವ್ನ ಬೋರ್ಡ್ ಹಾರದ ಅಂಗಡಿ ಏನಾರ ಒಂದು ಕಾನೂನು ಸುವ್ಯವಸ್ಥೆ ಧಕ್ಕೆ ಆದ್ರೆ ಪುರಸಭೆ ಹೊಣೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇವೆ.
ಈ ಉದ್ವಿಗ್ನ ಪರಿಸ್ಥಿತಿ ಹೋಗಿದ್ದ ಮುಂಚೆನೇ ಬೋರ್ಡ್ ತೆಗೆಯುವಂಥ ಕೆಲಸ ಆಗಬೇಕು. ಸ್ವ ಇಚ್ಛೆಯಿಂದ ಕನ್ನಡ ಪ್ರೇಮವನ್ನು ಮೆರೆದ ಕನ್ನಡ ಭಾಷೆಯನ್ನು ಮೆರೆಸುವಂಥ ಕೆಲಸ ನಮ್ಮ ಘಟಪ್ರಭಾ ನಗರದವರು, ಅಂಗಡಿಕಾರರು, ಎಲ್ಲ ಸಂಘ ಸಂಸ್ಥೆಗಳು ಮಾಡಬೇಕಂತ ಅವರಿಗೆ ಒತ್ತಾಯ ಮಾಡ್ತಾರೆ.